Hi friends, welcome to another vlog. ಇದು ಕಂಟಿನ್ಯೂಟಿ ವ್ಲಾಗ್, mehendi ಶಾಸ್ತ್ರದ ಒಂದು ವ್ಲಾಗು. mehendi ಶಾಸ್ತ್ರ, ಮೆಹಂದಿನ ಹಾಕೋದಕ್ಕೆ ನಾವು ಯಾರನ್ನು ಕರೆಸಿಲ್ಲ, ಯಾಕೆ ಅಂದರೆ ಸಹನಾನೇ ತುಂಬ ಚೆನ್ನಾಗಿ ಮೆಹಂದಿನ ಹಾಕ್ತಾರೆ, ಅದಕ್ಕೋಸ್ಕರ ಸಹನ ಹತ್ರನೇ ಹಾಕ್ಸ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ mehendi ಶಾಸ್ತ್ರಕ್ಕೆ ತಟ್ಟೆ ಈ ರೀತಿ ಇರಲಿ ರೀಲ್ಸ್ಗೆ ಅಂದ್ಬಿಟ್ಟು ನಮ್ಮ ಸಂತು ನಾವು ಆಲ್ರೆಡಿ ರೆಡಿ ಮಾಡಿದ್ದು ಅದನ್ನೆಲ್ಲ ತೆಗೆದು ತಾನು ಈ ಥರ ರೆಡಿ ಮಾಡ್ತಾ ಇದ್ದಾನೆ.
ತೆಗಿಲ್ಲ.
ಸಹನ ಒಂದೇ mehendi ಹಾಕ್ತಿದ್ರಿಂದ ಪಾಪ ಅವಳಿಗೆ ತುಂಬ ಸ್ಟ್ರೈನ್ ಆಗುತ್ತೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಬ್ಯಾಂಗಲ್ ಸ್ಟೋರ್ಗಳಲ್ಲಿ mehendi ಹಾಕ್ತಾರಲ್ವ, ಸೊ ಅಲ್ಲೇ ನಾನು ಮೆಹಂದಿನ ಎರಡು ಕೈಗೂ ಹಾಕ್ಸ್ಕೊಂಬಂದ್ಬಿಟ್ಟೆ. ಇಲ್ಲಿ ಬ ಸಹನ ಭವ್ಯಂಗೆ mehendi ಹಾಕ್ತೈತೆ, ಋತುಗೆ ಋತುಗೆ ಅಂತೂ ಇರೋ ಬರೋ ಮನು ಹಾಗೆ ಹೇಮಂತು ತಾರಕು ಎಲ್ಲರೂ ಸೇರಿ ಮೆಹಂದಿನ ಹಾಕಿದ್ದಾರೆ. ನೋಡ್ತಾ ಇರ್ಬೋದು ಯಾವ ರೀತಿ ತೋರಿಸ್ತಾ ಇದ್ದಾನೆ ಅಂತ. ಇಲ್ಲಿ ಲಗ್ನ ಪತ್ರಿಕೆದು ರೀಲ್ಸ್ ಬರುತ್ತಲ್ವ, ಸೊ ಆ ರೀಲ್ಸ್ ಮಾಡೋದಕ್ಕೆ ಅಂದ್ಬಿಟ್ಟು ಬಿಂದು ಮತ್ತು ಮನು ಎಲ್ಲರೂ ಸಹ ಅಷ್ಟೇ ಮೇ ಅದಕ್ಕೆ ರೆಡಿ ಮಾಡ್ತಾ ಇದ್ದಾರೆ, ಯಾವ ರೀತಿ ರೀಲ್ಸ್ ಮಾಡ್ಬೋದು ಅಂದ್ಬಿಟ್ಟು.
ಹ್ಮ್ ನೋಡ್ದ ಎಷ್ಟು ಅಗಲ ಬಂತದು. ಹೌ ಓ ಕವರಲ್ಲ ಅವೇ ಕಣ. ಹ್ಮ್ ಹ್ಮ್ ಇಲ್ಲೇನೆ
ಯಮ್ಮ ಮಣಿ ಸರ ಐತೆ, ಹಾಕನ ಇರು.
ಕೃಷ್ಣ.
ಬೇಡ, ಮಾಡು ಮಾಡು ಸರ್. ಮೇಲ್ಗಡೆ. ಏನ್ ಬೇಡ, ಏ ಬೇಡ, ಬಟ್ಟೆಗೆಲ್ಲ ಕೊಟ್ಬಿಡ್ತಿದ್ಯಾ.
ಇಲ್ಲಿ ಇಲ್ಲಿ ಏನೇನ್ ಬಿಟ್ಟಿದ್ಯಾ?
ನೀನ್ ಸಖತ್ತಾಗ್ಬಿಟ್ಟಿದ್ಯಾ ಬಿಡವ, ನಾನ್ ಪರವಾಗಿಲ್ಲ, ನೀನ್ ಇನ್ನೂ ಸಖತ್ತಾಗ್ಬಿಟ್ಟಿದ್ಯ.
ಕಾಲ್ ಮೇಲೆ ಬಿಡ್ಸ್ಕತ್ತವಳ, ಕೈ ಮೇಲೆ ಬಿಡ್ಸ್ಕೊಂಡಿದ್ದ ಅರ್ಧ ಹೊಲಿಸ್ಬಿಟ್ಟು. ಕಾಲಿಗೆ ಬಿಡ್ತಾ ಇದೀಯಾ, ಕೈ ಬಿಡ್ತಿದ್ಯಾ?
ಏ ಕೋನ್ಗಳೆಲ್ಲ ಖಾಲಿ, ರಂಗಣ್ಣನೇ ಬರ್ಬೇಕೀಗ.
ಋತು ಏನ್ ತಿಂತಿರೋದು?
A B A B C D ಬರೀಲ್ಲ.
ಇದೇನ್ ಜೂಮ್ ಹಾಕ್ಬೇಡ.
ಏ ಬಾ.
ತಲೆ.
ಅಮ್ಮ ಸುಮ್ನಿರಮ್ಮ, ಚೆನ್ನಾಗ್ ಬಂದೈತೆ.
So beautiful. ನಿಂಗೆ ಇಷ್ಟೊಂದು ಜನ mehendi ಹಾಕ್ತವ್ರೆ. ಅಲ್ಲಲ್ಲಲ್ಲೇ, ಸುಮ್ನಿರ.
ನಾನು ಕಾಲ್ಗಾಕ್ತೀನಿ.
ಏ ಎಲ್ಲೋಡು, ಹೆಣ್ಣಿಗೂ ಹಿಂಗ್ ಬಿಡ್ತಾ ಇಲ್ಲ, ಗಂಡಿಗೂ ಹಿಂಗ್ ಬಿಡ್ತಾ ಇಲ್ಲ. ಅಲ್ಲಿ ನೋಡು, ನಮ್ಮ ಋತು ಎರಡು ಕೈನೂ ಹಾಕಂಗೆ.
ಒಬ್ರಲ್ಲ ಅಂತ ಇಬ್ಬಿಬ್ರು ಹೋಗಿ.
ಲಲ್ಲಲ್ಲಲ್ಲಲ್ಲಿ.
ಇಲ್ಲ ನೋಡು, ಅಪ್ಪ ಅಂತ ಹೆಂಗ್ ಬರ್ತಿದೀನಿ.
ಸೂಪರ್.
ವಂಶವೃಕ್ಷನೇ ಬಂದ್ಬಿಡತ್ತೆ ಕೈ ಮೇಲೆ.
ಅಲ್ಲಿ ಬಿಂದುಗೆ ಎಲ್ಲ mehendi ಹಾಕ್ತಾಯಿದ್ರು. ಹಾಗೆ ಮನೆ ಒಳಗಡೆ ಇಲ್ಲಿ ಅಕ್ಕ ಕಳ್ಸೋಕ್ಕೆ ಎಲ್ಲ ಇಲ್ಲಿ ರೆಡಿ ಮಾಡ್ಕೊಂಡಿದ್ದಾರೆ, ನೋಡ್ತಿರ್ಬೋದು. ದೇವ್ರ ಮನೇಲೂ ಅಷ್ಟೇ ಎಲ್ಲ ರೆಡಿ ಮಾಡಿ ಕಳ್ಸೋದೆಲ್ಲ ರೆಡಿ ಮಾಡಿ, ಹಾಗೆ ಅಲ್ಲಿಗೆ ತಗೊಂಡೋಗೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಅಕ್ಕ ಇಟ್ಟೈತೆ. ಬಿಂದುದ್ ನೋಡ್ತಾ ಇರ್ಬೋದು, ಫೈನಲ್ ಈ ಥರ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಕಲರು ಅಷ್ಟೇ, ಫಸ್ಟ್ ವಾಶಲ್ಲಿ ಕಲರ್ ಅಷ್ಟೊಂದು ಬರೋದಿಲ್ಲ. ನಾವೇನು ಮಾಡಬೇಕು ಅಂದರೆ mehendi ವಾಶ್ ಮಾಡ್ಕೊಂಡ ತಕ್ಷಣ ವಿಕ್ಸನ್ನು ಅಪ್ಲೈ ಮಾಡೋದ್ರಿಂದ mehendi ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಫಸ್ಟ್ ಡೇಗಿಂತ ನೆಕ್ಸ್ಟ್ ಡೇ ತುಂಬ ಚೆನ್ನಾಗಿ ಕಲರ್ ಇರುತ್ತೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಚಪ್ರಶಾಸ್ತ್ರಕ್ಕೆ ಚಪ್ರ ಹಾಕೋದಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ನಮ್ಮ ಮಾಮ, ನಮ್ಮ ಜಯರಾಜ್ ಅವರು, ಹಾಗೆ ಚಂದ್ರು, ಬಿಂದು, ಭವ್ಯ ಅವರ ಹಸ್ಬೆಂಡು, ಸೊ ಎಲ್ಲರೂ ಸಹ ಅಷ್ಟೇ ಮನೆಯವರೇ ಎಲ್ಲರೂ ಸೇರಿ ಚಪ್ರ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಊರಿಂದನೇ ಗರಿನ ತರಿಸಿತ್ತು ನಮ್ಮ ಅಣ್ಣ ಸೂರ್ಯಣ್ಣ, ಊರಿಂದನೇ ಗರಿನ ಕೊಟ್ಟು ಕಳಿಸಿದ್ರು. ಅದರಿಂದ ಎಲ್ಲರೂ ಸಹ ಅಷ್ಟೇ ಮನೆ ಹತ್ರ ಚಪ್ರ ಎಲ್ಲ ಸ ಅಂದರೆ ರೋಡ್ ಆಗಿರೋದ್ರಿಂದ ಆದಷ್ಟು ಚಿಕ್ಕದಾಗಿದ್ರೆ ಚಪ್ರ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಚಿಕ್ಕದಾಗಿ ಎಲ್ಲ ಮಾಡ್ತಾ ಇದ್ದಾರೆ. ಹಾಗೆ ಚಪ್ರಕ್ಕೆ ಪೂಜೆನ ಬಿಂದು ಕೈಲಿ ಆಂಟಿ ಮಾಡಿಸ್ತಾ ಇದೆ.
ಏಯ್ ಋತು, ಋತು ಹೋಗ್ಬಿಡ್ತು ಬನ್ನಿ. ಬಿಡು, ನೀನು ಮಾಡ್ತೀನಿ. ಹ್ಞೂ ಅದೇ. ಹ್ಞೂ ನಾನು ವೀಡಿಯೋ ಯೂಟ್ಯೂಬ್ಗಷ್ಟೆ. ಹ್ಞೂ ಹ್ಞೂ ಏ ಮನು, ಈ ಕಡೆಗೆ ಬರುಡ.
ಇಲ್ಲ ಇಲ್ಲ, ಮುದ್ದು ಬಂದಿಲ್ಲ.
ಹಂಗೆ ಫೋನ್ ಮಾಡುವ ಹಾಲು ತುಪ್ಪ ತಗೊಂಬಂದ್ ಪುಟ್ಟಿನ.
ಆಂಟಿ ಚಪ್ರಶಾಸ್ತ್ರಗಳು ಯಾವ್ಯಾವ ರೀತಿ ಮಾಡಬೇಕು ಅನ್ನೋದೆಲ್ಲ ಹೇಳ್ಕೊಡ್ತಾ ಇದ್ದಾರೆ. ಸೊ ಎಲ್ಲ ಪೂ ಚಪ್ರಶಾಸ್ತ್ರ ಎಲ್ಲ ಮುಗಿದ್ಮೇಲೆ ಹಾಗೆ ಚಪ್ರ ಹಾಕೋದಕ್ಕೆ ಬಂದಿರ್ತಾರಲ್ಲ ಅವ್ರಿಗೆ, ಹಾಗೆ ಮನೆಯವ್ರಿಗೆ ಎಲ್ರಿಗೂ ಸಹ ಊಟ ಮಾಡಬೇಕಲ್ವ. ಬೆಳಗ್ಗೆ ತಿಂಡಿ ಅಂತ ಏನೂ ಮಾಡಿರಲಿಲ್ಲ, ಊಟನೇ ಒಂದೇ ಸಲ ಮಾಡಿದ್ದು. ಕಾಳುಗೊಜ್ಜು, ಬಜ್ಜಿ, ಹಾಗೆ ಹೆಸರುಬೇಳೆ, ಮತ್ತು ಪಾಯಸ, ಹಾಗೆ ಅನ್ನ ಸಾಂಬಾರು ಮಾಡಿದ್ದು. ತುಂಬಾ ಚೆನ್ನಾಗಿತ್ತು. ಸೊ ಎಲ್ಲ ಮೇಯ್ನ್ ಚೆಫ್ ಅಂದರೆ ನಮ್ಮ ಭವ್ಯ ಅಂತ ಹೇಳ್ಬೋದು. ನಿಜವಾಗ್ಲೂ ಯಾವುದೇ ಒಂದು ಫಂಕ್ಷನ್ ಆದರೂ ಅಷ್ಟೇ ಎಷ್ಟು ಚೆನ್ನಾಗಿ ಕುಕ್ ಮಾಡ್ತಾಳೆ. ಹಾಗೆ ಅಡುಗೆನೂ ಅಷ್ಟೇ ಪರ್ಫೆಕ್ಟಾಗಿರುತ್ತೆ, ಉಪ್ಪು ಖಾರ ಎಲ್ಲ. ತುಂಬ ತುಂಬ ಒಳ್ಳೆಯ ಚೆಫ್ ಅಂತ ಹೇಳ್ಬೋದು ನಮ್ಮ ಫ್ಯಾಮಿಲೀಲಿ. ಮತ್ತು ಇನ್ನೊಂದೇನು ಅಂದರೆ ಎಲ್ಲರೂ ಅಷ್ಟೇ, ನಮ್ಮ ಮನೇಲಿ ಯಾವುದೇ ಒಂದು ಕಾರ್ಯ ಮಾಡಿದ್ರು ಪ್ರತಿಯೊಬ್ಬರು ಎಲ್ಲರೂ ಕೈ ಜೋಡಿಸ್ತಾರೆ. ಎಷ್ಟೆಷ್ಟು ಬೇಗ ಕೆಲಸ ಆಗೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಸೊ ಎಲ್ಲರೂ ಸಹ ಸೇರಿ ಅಡುಗೆಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಅಡುಗೆನ ಮಾಡಿದ್ದು ತುಂಬಾ ಚೆನ್ನಾಗಿತ್ತು.
ನಾವು ಇಲ್ಲ ತಾಯಿ, ಏನೋ ಇಂಥದ್ದು ಈರುಳ್ಳಿ ಕುಯ್ಯೋದ, ಮೆಣಸಿನ್ಕಾಯಿ ಕುಯ್ಯೋದ, ಇದೆಲ್ಲ ಏನೋ ಮಾಡ್ಬೋದು.
ಮೇಲ್ಗಡೆ ನಾವಿಲ್ಲಿ ಅಡುಗೆಗೆಲ್ಲ ರೆಡಿ ಮಾಡ್ಕೋತಿದ್ದೋ. ಆ ಅಕ್ಕ ಮನೆಯಲ್ಲಿ ಕಳ್ಸೋಕೆ ಪೂಜೆ, ಹಾಗೆ ಕ ಗಂಡು ಹೆಣ್ಣಿಗೆ ಏನೇನು ಕೊಡ್ತೆ ಅಂದರೆ ಮದುವೆಲಿ ಹಾಕೋತಾರೋ ಅದನ್ನೆಲ್ಲದನ್ನು ಪೂಜೆಗಿಟ್ಟು, ಹಾಗೆ ಅವ್ರ ಕಾಲು ಚೈನು, ಉಂಗುರ ಅಥವಾ ವಾಚು ಅದನ್ನೆಲ್ಲ ಇಟ್ಟು ಪೂಜೆಗೆ ಅಂದ್ಬಿಟ್ಟು ಇಲ್ಲಿ ರೆಡಿ ಮಾಡೈತೆ. ಮನೇಲೂ ಅಷ್ಟೇ ನೋಡ್ತಿರ್ಬೋದು, ತುಂಬ ಚೆನ್ನಾಗಿ ಅಲಂಕಾರವನ್ನೆಲ್ಲ ಮಾಡಿ ಅಕ್ಕ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡೈತೆ. ಫೈನಲಿ ಚಪ್ರ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಹಾಗೆ ಮೇಲ್ಗಡೆನೂ ಸಹ ಅಷ್ಟೇ ಪಾಯಸ, ಹಾಗೆ ಏನೇನು ಮಾಡಬೇಕೋ ಅದೆಲ್ಲದು ಸಹ ರೆಡಿ ಆಯಿತು. ನಾವೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ಇಲ್ಲಿ ದಾಸಪ್ಪ ಬಂದಿದ್ದಾರೆ. ಅಂದರೆ ದಾಸಪ್ಪ ಅಂದರೆ ನಮ್ಮ ಮಾಮನೇ ಕಮ್ ಮಾಮನೇ ಬಂದು ಪೂಜೆ ಮಾಡ್ತಿರೋದು. ಪುಟ್ಟಿ ಮನೇಲೇ ದೇವರಿರೋದ್ರಿಂದ ನಮ್ಮ ಭವ್ಯ ಅವ್ರ ಮನೇಲಿ ಅಲ್ಲಿಂದನೇ ತೊಗೊಂಬಂದು ಇಲ್ಲಿ ಪೂಜಿಸ್ತಾ ಇದ್ದಾರೆ.
ಹಂಗ್ ಬರಲ್ಲ ಅದು ಸರಿಯಾಗಿ.
ಹಾ, ಕುಂಕುಮ ಇಲ್ಲ ಐತೆ, ಕೊಡ್ತೀನಿ.
ಗೋವಿಂದ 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 ಗೋವಿಂದ.
ಮೂರು ಕಟ್ತಾರದ ಎರಡ.
ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಮೇಲ್ಗಡೆ ಟೆರೆಸ್ ಮೇಲೇ ಎಲ್ರಿಗೂ ಊಟ ಕೊಟ್ಟಿದ್ದು. ಎಲ್ಲರೂ ಸಹ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವು. ತುಂಬಾ ಚೆನ್ನಾಗಿತ್ತು ಊಟ ಎಲ್ಲ. ಸೊ ನೆಕ್ಸ್ಟು ಅರ್ಶಿನ ಶಾಸ್ತ್ರ ಹಾಗೆ ಮದುವೆ ಶಾಸ್ತ್ರಗಳ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. Thanks for watching. Bye.